ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಹುಟ್ಟು ಸಾವು, ಪುನರ್ಜನ್ಮ, ಮೋಕ್ಷ, ಮುಕ್ತಿ, ಸ್ವರ್ಗ, ನರಕ, ಪಿತೃಲೋಕ, ಪ್ರೇತಲೋಕ, ಈ ಥರ ಎಲ್ಲ ನಾವು ಕೇಳಿರ್ತೀವಿ. ಅದು ನಂಬಿಕೆ ಕೂಡ. ಅದನ್ನ ಗರುಡ ಪುರಾಣದಲ್ಲಿ ಸಾಕಷ್ಟು ಹೇಳಿದ್ದಾರೆ. ಅದರ ಬಗ್ಗೆ ಮಾತಾಡಿದ್ರ ಮೊದಲು ನಮ್ಮ ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ಆತ್ಮೀಯರೇ, ಗರುಡ ಪುರಾಣ ಅಂದರೆ ವ್ಯಾಸ ಮಹರ್ಷಿಗಳು ರಚಿಸಿರುವ ಅಷ್ಟಾದಶ ಪುರಾಣಗಳಲ್ಲಿ ಒಂದು. ಅದನ್ನ ಸಾಕ್ಷಾತ್ ಮಹಾವಿಷ್ಣು ತನ್ನ ವಾಹನವಾದ ಗರುಡನಿಗೆ ಉಪದೇಶಿಸಿದ್ದು. ಅದೇನೆಂದ್ರೆ, ಈ ಭೂಲೋಕದಲ್ಲಿ ಜನಿಸಿದ ಯಾವ ಜೀವಿಯೂ ಶಾಶ್ವತವಲ್ಲ. ಹುಟ್ಟಿದ ಪ್ರತಿಯೊಂದು ಜೀವಿಯು ಸಾಯಲೇಬೇಕು. ಇದು ಸೃಷ್ಟಿಯ ನಿಯಮ. ನಮ್ಮ ಸನಾತನ ಧರ್ಮದಲ್ಲಿ ಹುಟ್ಟು, ಸಾವು, ಪುನರ್ಜನ್ಮ, ಮೋಕ್ಷ, ಮುಕ್ತಿ, ಸ್ವರ್ಗ, ನರಕ, ಪಿತೃಲೋಕ, ಪ್ರೇತಲೋಕ ಇದೆಲ್ಲ ಇದೆ. ಅದು ಒಂದು ನಂಬಿಕೆ. ಗರುಡ ಪುರಾಣದ ಪ್ರಕಾರ ಮನುಷ್ಯನ ಮರಣದ ನಂತರ ಪಾಪ ಪುಣ್ಯಗಳನ್ನು ಯಮಧರ್ಮರಾಜ ಲೆಕ್ಕಾಚಾರ ಮಾಡಿ ನಮ್ಮನ್ನ ಸ್ವರ್ಗಕ್ಕೆ ಕಳಿಸ್ಬೇಕು ಅಥವಾ ನರಕಕ್ಕೆ ಕಳಿಸ್ಬೇಕು ಅಂತ ತೀರ್ಮಾನ ಮಾಡ್ತಾರಂತೆ. ಇನ್ನು ನಂಬಿಕೆ ಪ್ರಕಾರ ಯಮಲೋಕಕ್ಕೆ 4 ಬಾಗಿಲುಗಳಂತೆ. ಅದು 4 ದಿಕ್ಕಿಗೂ ಒಂದೊಂದು ದ್ವಾರಗಳಿರುತ್ತಂತೆ. ಒಂದೊಂದು ದ್ವಾರವು ಒಂದೊಂದು ಬಗೆಯ ವೈಶಿಷ್ಟ್ಯತೆಗಳನ್ನು ಹೊಂದಿದೆ. ವ್ಯಕ್ತಿಯ ಕರ್ಮ ಫಲಕ್ಕೆ ಅನುಗುಣವಾಗಿ ಯಾವ ದ್ವಾರದ ಮೂಲಕ ಒಳಗೆ ಕಳಿಸ್ತಾರೆ ಅಂತ ಸುಂದರವಾಗಿ ವಿವರಿಸಿದ್ದಾರೆ ಗರುಡ ಪುರಾಣದಲ್ಲಿ. ಮೊದಲನೇದಾಗಿ ಪೂರ್ವದ್ವಾರ. ಯಮಲೋಕದ ಪೂರ್ವದ್ವಾರ ಅತ್ಯಂತ ಆಕರ್ಷಣೀಯವಾಗಿದೆ ಎಂದು ಹೇಳ್ತಾರೆ. ಈ ದ್ವಾರದ ಮೂಲಕ ಹೋಗುವಾಗ ಸ್ವರ್ಗದ ಅನುಭವ ಅದು ಹೇಗೆ ಅಂದ್ರೆ, ಮುತ್ತು, ರತ್ನ, ವಜ್ರ ವೈಡೂರ್ಯಗಳಿಂದ ಸುಂದರವಾಗಿರುವ ದ್ವಾರಗಳು. ಅಲ್ಲಿ ಯೋಗಿಗಳು, ಋಷಿಮುನಿಗಳು, ಸನ್ಯಾಸಿಗಳು, ಸಂತರು, ಸಾಧುಗಳು, ಜ್ಞಾನವಂತರು, ಸಾಧ್ವಿಗಳಿಗೆ ಮಾತ್ರ ಪ್ರವೇಶವಂತೆ. ಅಲ್ಲಿ ಪ್ರವೇಶ ಪಡೆದವರನ್ನ ಸ್ವತಃ ಗಂಧರ್ವರು, ಅಪ್ಸರೆಯರು ಸ್ವಾಗತಿಸ್ತಾರೆ ಅಂತ ಗರುಡ ಪುರಾಣದಲ್ಲಿ ಉಲ್ಲೇಖಿಸಿದ್ದಾರೆ. ಎರಡನೇದಾಗಿ ಪಶ್ಚಿಮ ದ್ವಾರ. ಪಶ್ಚಿಮ ದ್ವಾರವನ್ನು ಹವಳಗಳಿಂದ ಸಿಂಗರಿಸಿರ್ತಾರಂತೆ. ಯಾರು ಜೀವನದಲ್ಲಿ ಉತ್ತಮ ಕೆಲಸಗಳನ್ನು ಮಾಡಿರ್ತಾರೆ ಅಂಥವರಿಗೆ ಮಾತ್ರ ಅಲ್ಲಿ ಪ್ರವೇಶ. ಏನು ಉತ್ತಮ ಕೆಲಸ ಅಂತ ನೋಡೋದಾದ್ರೆ, ದಾನ ಧರ್ಮಗಳನ್ನು ಮಾಡಿರೋದು, ನೀತಿ ನಿಯಮದಿಂದ ಇದ್ದು ತೀರ್ಥಯಾತ್ರೆ ಮಾಡಿರ್ತಾರಲ್ಲ ಅಂಥವ್ರು. ಹಾಗೆ ತೀರ್ಥಯಾತ್ರೆ ಸಮಯದಲ್ಲಿ ಅಕಸ್ಮಾತ್ ಪ್ರಾಣ ಹೋಗಿದ್ರು ಕೂಡ ಅವ್ರಿಗೂ ಅಲ್ಲಿ ಪಶ್ಚಿಮ ದ್ವಾರದಲ್ಲಿ ಪ್ರವೇಶ ಇರುತ್ತಂತೆ. ಮೂರನೇದಾಗಿ ಉತ್ತರ ದ್ವಾರ. ಸತ್ಯ, ಅಹಿಂಸೆ, ಪರಹಿತ ಮಾರ್ಗದಲ್ಲಿ ನಡೆದವ್ರಿಗೆ, ನಿಷ್ಠೆಯಿಂದ ಇದ್ದವ್ರಿಗೆ, ತಂದೆ ತಾಯಂದಿರ ಸೇವೆಯನ್ನು, ಪಿತೃ ಕಾರ್ಯವನ್ನು ನಿಷ್ಠೆಯಿಂದ ಮಾಡಿದವ್ರಿಗೆ, ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡಿದವ್ರಿಗೆ, ಇದ್ರ ಜೊತೆಗೆ ಪೂಜೆ ಪುನಸ್ಕಾರ, ಯಾಗ ಯಜ್ಞಾದಿಗಳನ್ನು ಮಾಡಿ ತಮ್ಮ ಪ್ರಾಯಶ್ಚಿತ್ತವನ್ನು ಬಯಸಿದವ್ರಿಗೆ ಉತ್ತರ ದ್ವಾರದಲ್ಲಿ ಪ್ರವೇಶ ಇದೆ ಅಂತ. ಜೊತೆಗೆ ಅದು ರತ್ನಗಳಿಂದ ಅಲಂಕೃತವಾಗಿರುತ್ತೆ. ಅಲ್ಲೂ ಕೂಡ ಸ್ವಾಗತ ಅದ್ಧೂರಿಯಾಗೇ ಇರುತ್ತೆ. ಪ್ರಾಯಶ್ಚಿತ್ತ ಪಡ್ಕೊಳ್ತೀವಿ ಅಂತ ಹೇಳಿ ತಪ್ಪುಗಳ ಮೇಲೆ ತಪ್ಪುಗಳನ್ನು ಮಾಡಿ ಮತ್ತೆ ಅದಕ್ಕೆ ಹೋಮ ಹವನ ಅಥವಾ ಇನ್ನೊಂದೇನೋ ಮಾಡಿದ್ರೆ ಪ್ರಯೋಜನ ಇರೋದಿಲ್ಲ. ಆದರೆ ತಪ್ಪೇ ಮಾಡದೆ ಆಕಸ್ಮಿಕವಾಗಿ ಅವರಿಂದ ನಡೆದ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಬಯಸಿದ್ರೆ ಅಲ್ಲಿ ಉತ್ತರ ದ್ವಾರದಲ್ಲಿ ಪ್ರವೇಶ ಇರುತ್ತೆ ಅಂತ ಗರುಡ ಪುರಾಣದಲ್ಲಿ ಹೇಳಿದ್ದಾರೆ. ದಕ್ಷಿಣ ದ್ವಾರ ನಾಲ್ಕನೇದು. ಇದು ಪೂರ್ವ, ಪಶ್ಚಿಮ ಹಾಗೂ ಉತ್ತರ ದ್ವಾರಗಳಿಗೆ ತದ್ವಿರುದ್ಧವಾದ ಚಿತ್ರಣ. ಕತ್ತಲೆಯ ಗವಿ. ಅದನ್ನು ನೋಡಿದ್ರೆ, ಕೇಳಿದ್ರೆ, ಊಹೆ ಮಾಡಿಕೊಂಡ್ರು ಭಯಭೀತರಾಗಿ ಹೋಗ್ತೀರಾ. ಯಾತನಮಯ, ತ್ರಾಸದಾಯಕ, ನೇಮ ನಿಷ್ಠೆಗಳಿಗೆ ವಿರುದ್ಧವಾಗಿ ನಡೆದುಕೊಂಡವರು ಅಲ್ಲೆಲ್ಲ ಅಂಥವ್ರಿಗೆ ಪ್ರವೇಶ. ಕಣ್ಣು ತೆರೆದ್ರೆ ಉದ್ದಕ್ಕೂ ನಾನಾ ರೀತಿಯ ಶಿಕ್ಷೆ. ಕೆಲವರನ್ನಲ್ಲಿ ಕುದಿಯುವ ಎಣ್ಣೆಯಲ್ಲಿ ಅದ್ದಿ ತೆಗಿತಾ ಇರ್ತಾರಂತೆ. ಇನ್ನು ಕೆಲವ್ರನ್ನ ಕಾದ ಮರಳಿದ ಮೇಲೆ ಬಿಸಾಕಿ ಒದ್ದಾಡೋ ಹಾಗೆ ಮಾಡ್ತಾ ಇರ್ತಾರಂತೆ. ಹಾಗೆ ರಕ್ತ ಹಾಗೂ ಕೀವಿನ ನದಿಯಲ್ಲಿ ಉರುಳಾಡ್ಬೇಕಂತೆ. ಭೂಲೋಕದಲ್ಲಿ ಕಂಡು ಕಂಡವರ ಆಸ್ತಿ ಪಾಸ್ತಿಗಳನ್ನು ಕಿತ್ತು ತಿಂದವ್ರಿಗೆ, ಪರಪೀಡಿತರಿಗೆ ಪರಿಪರಿಯಾಗಿ ಪೀಡಿಸಿದವ್ರಿಗೆ ಗಡಿಗೆಗಟ್ಲೆ ಅಮೇಧ್ಯ ತಿನ್ನಿಸ್ತಾರಂತೆ. ಬೆಂಕಿಯಲ್ಲಿ ಸುಡ್ತಾರೆ. ತಣ್ಣಗಿರುವ ಮಂಜುಗಡ್ಡೆಯಲ್ಲಿ ಕಟ್ಟಿ ಹಾಕಲಾಗುತ್ತೆ. ಒಂಥರ ಈ ಪೊಲೀಸ್ ಸ್ಟೇಷನ್ಗಳಲ್ಲಿ ಈ ಥರ್ಡ್ ಗ್ರೇಡ್ ಟ್ರೀಟ್ಮೆಂಟ್ ಅಂತಾರಲ್ಲ, ಅದಕ್ಕಿಂತ ಕೆಟ್ಟದಾಗಿರುತ್ತೆ. ಮೈ ತುಂಬ ಕ್ರಿಮಿ ಕೀಟಗಳನ್ನು ಬಿಟ್ಟು ಹಾವುಗಳಿಂದ ಕಚ್ಚಿಸ್ತಾರಂತೆ. ಅದೇ ಕ್ರಿಮಿ ಕೀಟಗಳನ್ನು ತಿನ್ನಿಸ್ತಾರಂತೆ. ನರಕ ಯಾತನೆ ಅಂದ್ರೆ ಯಾವುದು ಅಂತ ಅದನ್ನ ಯೋಚನೆ ಮಾಡಿದ್ರೆ ಊಹೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯವೇ ಇಲ್ಲ. ಅದಕ್ಕಿಂತ ಕೆಟ್ಟದಾಗಿರುತ್ತೆ ಅಂತ ಹೇಳುತ್ತೆ. ಅದು ಏನಕ್ಕೆ ಅಂದ್ರೆ ಅಹಂಕಾರದಿಂದ ಮೆರೆಯೋ ಮನುಷ್ಯ ವಿವೇಚನೆಯನ್ನು, ಯೋಚನೆಯನ್ನು ಮಾಡೋ ಶಕ್ತಿಯನ್ನು ಕಳೆದುಕೊಂಡ್ಬಿಡ್ತಾನೆ. ಹಣದ ಬಲ, ಧನಬಲದಿಂದ ಜನಬಲ, ಈ ಅಹಂಕಾರ ಪಡೆದುಕೊಳ್ಳುವ ದುರ್ಬುದ್ಧಿ, ದುರಾಸೆ ಬಿಟ್ಟು ಎಲ್ಲರೂ ಸನ್ಮಾರ್ಗದಲ್ಲಿ ಪಡಿಬೇಕು ಅನ್ನೋದಕ್ಕೋಸ್ಕರ ಇಷ್ಟು ದೊಡ್ಡ ಶಿಕ್ಷೆಗಳ ವಿವರವನ್ನು ಅಲ್ಲಿ ಕೊಟ್ಟಿದ್ದಾರೆ. ಅದು ನಿಜವೂ ಇರಬಹುದು.
ಸ್ನೇಹಿತರೆ, ಮನುಷ್ಯನ ಸಾವು ಎಲ್ಲಿ, ಯಾವಾಗ, ಹೇಗೆ ಅಂತ ಹೇಳೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಾವು ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ. ನಾನು ನನ್ನದು ಎಂದು ಬೀಗುವ ದೇಹ ಶಾಶ್ವತವಲ್ಲ. ಸತ್ತ ಮೇಲೆ ಕೆಲವೇ ನಿಮಿಷಗಳಲ್ಲಿ ನಾವುಗಳು ನಮ್ಮವರು ಆಡಿರುವ ಮಾತುಗಳನ್ನೇ ನೆನಪಿಸ್ಕೊಳ್ಳಿ. ಹೆಸರು ಕೂಡ ಹೇಳಲ್ಲ, ಬಾಡಿನ ಎಲ್ಲಿಗೆ ತರಬೇಕು, ಬಾಡಿನ ಜಾಸ್ತಿ ಹೊತ್ತಿಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಅನ್ನೋ ಮಾತುಗಳು ಶುರುವಾಗ್ಬಿಡುತ್ತೆ. ಅದಕ್ಕೆ ಹೇಳೋದು, ಈ ಜೀವನ ತುಂಬ ಚಿಕ್ಕದು. ಬದುಕಿರುವಾಗ ಪ್ರಪಂಚ ನೆನ್ಪಿಟ್ಕೊಳ್ಳುವಂಥ ಒಳ್ಳೆ ಕೆಲಸಗಳನ್ನ ಮಾಡೋ ಪ್ರಯತ್ನ ಮಾಡಬೇಕು. ನಿಮಗೆ ಎಷ್ಟೋ ಜನಕ್ಕೆ ಇವತ್ತಿನ ದಿವಸ ಅವ್ರ ಮನೆಯ 3 ತಲೆಮಾರು ಹೆಸರುಗಳೇ ನೆನಪಿಲ್ಲ. ಅದಕ್ಕೆ ಕಾರಣ ಅವರ ಒಂದು ಸಾಧನೆ ಅಥವಾ ಅವರ ಬದುಕು. ನಾವು ಎಷ್ಟು ಏನೇ ಮಾಡಿದ್ರೂ ಇವತ್ತು ಕೆಲವೊಂದು ಹೆಸರುಗಳನ್ನಂತೂ ನಾವು ನೆನಪಿಸ್ಕೊಳ್ತಾನೆ ಇರ್ತೀವಿ. ಅದು ರಾಮ, ಕೃಷ್ಣ, ಹಾಗೆ ಅದೆಷ್ಟೋ ಸಾಧಕರ ಹೆಸರುಗಳನ್ನ ನೆನಪಿಸ್ಕೋತೀವಿ. ಅದಕ್ಕೆ ಕಾರಣ ಅವರು ನಡೆದು ಬಂದ ದಾರಿ. ಇದ್ರ ನಡುವೆ ಗುರು ಪರಂಪರೆ, ಅದನ್ನು ನಾವು ನೆನಪಿಸ್ಕೋತೀವಿ. ಶಂಕರಾಚಾರ್ಯರಿಂದ ಹಿಡಿದು ಇವತ್ತಿನ ವಿಧುಶೇಖರ ಮಹಾಸ್ವಾಮಿಗಳವರೆಗೂ ಎಲ್ಲ ಗುರುಗಳ ಹೆಸರು ನೆನಪಿದೆ. ಹಾಗೆ ಮಾಧ್ವಾಚಾರ್ಯರಿಂದ ಹಿಡಿದು ಪೇಜಾವರ ಶ್ರೀಗಳವರೆಗೂ ಎಲ್ಲರ ಹೆಸರು ನೆನಪಿದೆ. ಯಾಕೆಂದ್ರೆ ಅವರ ಸಾಧನೆ, ಅವರ ಹೋರಾಟ, ಅವರು ನಡೆದು ಬಂದ ದಾರಿ. ಹಾಗೆ ಸ್ವಾತಂತ್ರ್ಯ ಹೋರಾಟಗಾರರಿರ್ಬಹುದು, ಹಿಂದೂ ಧರ್ಮದ ಪರಿಪಾಲಕರಿರ್ಬಹುದು, ರಾಜ ಮಹಾರಾಜರ ಹೆಸರುಗಳು ಕೂಡ ಇರ್ಬೋದು. ಅವರೆಲ್ಲ ಸ್ವಾರ್ಥಿಗಳಲ್ಲ, ದೇಶಕ್ಕಾಗಿ ಸನಾತನ ಹಿಂದೂ ಧರ್ಮಕ್ಕೆ ಒಳ್ಳೆಯದನ್ನು ಮಾಡಿದವರು. ಅಂಥವ್ರ ನೆನಪು ಮಾತ್ರ ಶಾಶ್ವತ. ನಾವು ಕೂಡ ಒಳ್ಳೆಯ ಕೆಲಸಗಳನ್ನು, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾ ಪ್ರಕೃತಿಯೊಂದಿಗೆ, ಅಂದ್ರೆ ಪಂಚಭೂತಗಳಲ್ಲಿ ಲೀನವಾಗಿ ಸತ್ತ ಮೇಲೂ ಕೂಡ ನರಕ ನೋಡದೆ ಬದುಕಬೇಕು ಅಂದ್ರೆ ಒಳ್ಳೆಯದನ್ನ ಆಲೋಚಿಸ್ಬೇಕು, ಒಳ್ಳೆ ಚಿಂತನೆ ಮಾಡಬೇಕು. ಏನಂತೀರಿ? ನೋಡ್ತಾ ಇರಿ ParivarTV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.